ಏನಾದ್ರೂ ಆಗು.
ಲೋ, ಏನ ಮಾಡ್ತಾ ಇದೀಯಾ? ಏನ ಮಾಡ್ತಾ ಇದೀಯಾ? ಈ ಹೊಸ ಬರ್ದ ಹೋಗಿ ನುಗ್ಗಿಟ್ಕೊಂಡ್ಬಿಡುವಲ್ಲ ಬಿಟ್ಟಿದೆ.
ಇನ್ನೇನ್ ಮಾಡ್ಲಿ, ಇಷ್ಟು ವರ್ಷ ಆದ್ರೂ ಒಂದ್ ಹೆಣ್ ಸಿಗ್ಲಿಲ್ಲ ನಂಗೆ.
ಅದಕ್ಕೆ ತಲೆ ಕೆಡಿಸ್ಕೊಂಡೆ. ಶುಭಸ್ಯ ಶೀಘ್ರಂ.
ಏನಿಲ್ಲ ಹಂಗಂದ್ರೆ?
ನಿನ್ನಂತ ಎಷ್ಟೋ ಜನ ಮದ್ವೆ ಆಗದೆ ಇರೋರ್ಗೆ ಶುಭಸ್ಯ ಶೀಘ್ರಂ ಅವರು ಬೃಹತ್ ಹಿಂದೂ ವಧುವರರ ಅನ್ವೇಷಣಾ ಮೇಳವನ್ನು ಹಮ್ಮಿಕೊಂಡವ್ರೆ.
ಎಲ್ಲಿ, ಯಾವಾಗ?
ಇದೇ ಸೆಪ್ಟೆಂಬರ್ ಹದಿಮೂರು, ಹದಿನಾಲ್ಕು, ಹದಿನೈದನೇ ತಾರೀಕು ಪ್ಯಾಲೇಸ್ ಗ್ರೌಂಡ್ ಅಲ್ಲಿ ದೊಡ್ಡದಾಗಿ ನಡೀತದೆ.
ಆದ್ರೂ ಇದ್ರ ಬಗ್ಗೆ ಸ್ವಲ್ಪ ಕನ್ಫ್ಯೂಷನ್ ಕಲ.
ಅಯ್ಯೋ ಬಡತದೆ, ಇದೊಂಥರ ಸ್ವಯಂವರ ಇದ್ದಂಗೆ. ಯಾವ್ದೇ ಕಮ್ಯುನಿಟಿ ಗಂಡು ಹೆಣ್ಣಾಗಿರ್ಬೋದು, ಅವ್ರವ್ರ ಜೋಡಿಗಳನ್ನ ಎದೆದ್ರಿಗೆ ಸೆಲೆಕ್ಟ್ ಮಾಡ್ಕೋಬಹುದು.
ಅಲ್ಲ ಬಿ, ಇದ್ರಲ್ಲಿ ಯಾರ್ಯಾರು ಹೋಗ್ಬೋದು?
ಹಾ. ಲೋ, ಇದು ಹಳ್ಳಿ ರೈತರು ಮಕ್ಕಳಿಂದ ಹಿಡಿದು ದಿಲ್ಲಿಲಿರೋ ಬಿಸ್ನೆಸ್ ಮ್ಯಾನ್ಗಳ ಗಂಟ, ಡಾಕ್ಟ್ರು, ಬಿಸ್ನೆಸ್ ಮ್ಯಾನ್, ಅವರು ಇವರು ಎಲ್ಲ ಬಂದು ರಿಜಿಸ್ಟ್ರೇಷನ್ ಮಾಡ್ಕೊಂಡು ನೋಡ್ಬತ್ಕಲ್ಲ, ಎದೆದ್ರಿಗೆ ಹೆಣ್ಗಂಡು ತೋರಿಸ್ತಾರೆ.
ಅಲ್ಲ ಕಲ, ಇದ್ರಿಂದ ನಮ್ಗೇನು ಯೂಸ್ಲಾ?
ಈಗ ನೀನ್ ಹೆಣ್ಣು ನೋಡಕ್ ಹೋದ್ರೆ ಎಷ್ಟ್ ಖರ್ಚಾದ್ದಪ್ಪ?
ಬ್ರೋಕರು, ಪೆಟ್ರೋಲು, ಡೀಸೆಲ್ಲು, ಹಣ್ಣು ಹಂಪ್ಲು ಅನ್ಕೊಂಡು ಒಂದ್ ಐದರಿಂದ ಹತ್ತು ಸಾವಿರ.
ಆಯ್ತದಲ್ವೇ?
ಹ್ಮ್.
ಇಲ್ಲಿ ಒಂದು ಹುಡುಗಿ ನೋಡೋ ಜಾಗದಲ್ಲಿ ನೂರಾರು ಸಾವಿರಾರು ಹುಡುಗಿರ್ಗಳನ್ನ ನೋಡ್ಬೋದು. ನಮ್ದೇ ಕಮ್ಯುನಿಟಿ ಆದಂತ ಹುಡುಗಿರ್ಗಳು ಕರ್ನಾಟಕದ ಮೂಲೆ ಮೂಲೆಯಿಂದ ಬಂದಿರ್ತಾರೆ. ನೀನ್ ಯಾರು ಬೇಕು ಆಯ್ಕೆ ಮಾಡ್ಕೋಬಹುದು. ಜೊತೆಗೆ ಅವ್ರ ಅಪ್ಪ ಅವ್ದಿರು ಬಂದಿರ್ತಾರೆ.
ಹಾ.
ಆಮೇಲೆ ನೀವು ಯಾರ ಎರಡನೇ ಮದುವೆ ಆಗೋ ಗಂಡು ಹೆಣ್ಗಳಿಗೆ ಸಪ್ರೇಟ್ ಆಗಿ ವೇದಿಕೆ ಇರ್ತದೆ, ಬಂದು ಅವಕಾಶನ ಸದುಪಯೋಗ ಪಡಿಸ್ಕೊಳ್ಳಿ.
ಅಲ್ಲೋ ಅಲ್ಲೇ ವೆಡ್ಡಿಂಗ್ ಎಕ್ಸ್ಪೋ ಕೂಡ ನಡೀತಾ ಇದೆ. ಇಲ್ಲಿ ಮದ್ವೆಗ್ ಬೇಕಾಗಿರೋ ಇನ್ವಿಟೇಷನ್ ಕಾರ್ಡ್ ಇಂದ ಹಿಡಿದು ವೆನ್ಯೂ, ಚಿನ್ನ, ಬಟ್ಟೆ, designer, photo, video, catering, decoration, wedding planner, ಕೊನೆಗೆ ಹನಿಮೂನ್ ಪ್ಯಾಕೇಜ್ ವರ್ಗು ಎಲ್ಲ ಒಂದೇ ಕಡೆ ಸಿಗ್ತದೆ. ಇನ್ನೇನಪ್ಪ ಬೇಕು?
ಅಲ್ಲ ಮೇಡಮ್, ನನ್ನ ಹೆಸರು ರಿಜಿಸ್ಟರ್ ಮಾಡ್ಕೊಂಬಿಡಿ.
ಇನ್ಯಾಕೆ ತಡ ಮಾಡ್ತಾ ಇದ್ರಿ? ಕೆಳಗಡೆ ಕೊಟ್ಟಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ನಿಮ್ ಡೌಟ್ ನ ಕ್ಲಿಯರ್ ಮಾಡ್ಕೊಳ್ಳಿ. ಶುಭಸ್ಯ ಶೀಘ್ರಂ.